ನಗುವ ನಯನ ಮಧುರ ಮೌನ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Deepa Santosh YouTube channel. ಇವತ್ತಿನ ವಿಡಿಯೋದಲ್ಲಿ ಮುಲ್ತಾನಿ ಮಿಟ್ಟಿನ ಹೇಗೆ ಯೂಸ್ ಮಾಡೋದು, how to use Multani mitti, Multani mitti use ಮಾಡೋದ್ರಿಂದ ಏನೆಲ್ಲ ಉಪಯೋಗಗಳಿದ್ದಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಏನೆಲ್ಲ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ಬರೋ ವೀಡಿಯೋಸಲ್ಲೆಲ್ಲ ಅಂತಂದರೆ, ಸೊ ಹೆಲ್ತ್ ಬೆನಿಫಿಟ್ಸ್ ಆಗಲಿ, ನನ್ನ ಮಗಳು ಇವಾಗ 4.5 ಮಂತ್ಸು, ಲೈಕ್ ಅವಳ ಬಗ್ಗೆ ರುಟೀನ್ ಆಗಲಿ, ಆಮೇಲೆ ನಾನು ಏನು ಬಾಣತಿಯಲ್ಲಿ ಏನೆಲ್ಲ ಕೇರ್ ಮಾಡಿಕೊಂಡೆ, ಸೊ ಇದೆಲ್ಲಾದರೂ ಏನೆಲ್ಲ ಫುಡ್ ತಗೊಳ್ತಾ ಇದ್ದೀನಿ ಇವಾಗ, ವೆಯ್ಟ್ ಲಾಸ್ ಯಾವ ರೀತಿ ಮಾಡ್ತಾ ಇದ್ದೀನಿ, ಹೆಲ್ತ್ ಬೆನಿಫಿಟ್ಸ್ ಬಗ್ಗೆನೂ ವೀಡಿಯೋಸ್ನ ಮಾಡ್ತಾ ಹೋಗ್ತೀನಿ. ಆಮೇಲೆ ನನ್ನ ಡಯೆಟ್ ಕೂಡ ಇವಾಗ ನಿಮಗೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನನ್ನ ಮಗಳು 5 ಮಂತ್ಸ್ಗಾಯಿತು, ಮತ್ತು ನೆಕ್ಸ್ಟು ಸಾಲಿಡ್ ಸ್ಟಾರ್ಟ್ ಮಾಡಿದ್ಮೇಲೆ ಅವಳಿಗೆ ಯಾವ ರೀತಿ ನಾನು ಕೇರ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ Multani Mitti ಯೂಸ್ ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿದ್ದಾವೆ ಅಂತಂದರೆ, ಸ್ಕಿನ್ ಏನಾದರೂ ಒಂಥರ ಡಾರ್ಕ್ ಆಗಿತ್ತು, ಸನ್ ಟ್ಯಾನ್ ಆಗಿತ್ತು, ಮತ್ತು ಮುಲ್ತಾನಿ ಮಿಟ್ಟಿಯಿಂದ ಏನೆಲ್ಲ ಪ್ರಯೋಜನಗಳಿದ್ದಾವೆ ಅಂತಂದರೆ ತುಂಬಾ ಒಳ್ಳೊಳ್ಳೆ ಪ್ರಯೋಜನಗಳಿದ್ದಾವೆ. ಯಾಕೆ ಅಂತಂದರೆ ನಮ್ಮ ಸ್ಕಿನ್ನು ಡ್ರೈ ಸ್ಕಿನ್ ಆಗಿತ್ತು ಅಂತಂದರೆ ಇದನ್ನು ವಾರದಲ್ಲಿ ಒಂದು ಸತಿ ಇಲ್ಲ 2 ಸತಿ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಸ್ಕಿನ್ನು ಬ್ಲ್ಯಾಕ್ ಆಗುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಲೈಕ್ ಕತ್ತೆಲ್ಲ ಬ್ಲ್ಯಾಕ್ ಆಗುತ್ತೆ. ಸೊ ಆ ಟೈಮಲ್ಲೆಲ್ಲ ನೀವು ನೋಡ್ಬೋದು, ನಮಗೆ ಒಂಥರ ಶೇಮ್ ಥರ ಅನಿಸುತ್ತೆ, ಲೈಕ್ ಕತ್ತೆಲ್ಲ ಯಾಕೆ ಬ್ಲ್ಯಾಕ್ ಆಗಿದೆ, ಡ್ರೆಸ್ ಎಲ್ಲ ಹಾಕೊಂಡಿರುವಾಗ ಕತ್ತೆಲ್ಲ ಒಂಥರ ಕಾಣಿಸುತ್ತೆ, ಆಮೇಲೆ ಶಾರ್ಟ್ ಡ್ರೆಸ್ ಎಲ್ಲ ಹಾಕೊಂಡಿರುವಾಗ ಕತ್ತೆಲ್ಲ ಒಂಥರ ಕಾಣಿಸುತ್ತೆ. ಆಮೇಲೆ ಲೈಕ್ ಇದು ಮಾಂಗಲ್ಯ ಚೈನ್ ಹಾಕೋದ್ರಿಂದನೂ ಕೂಡ ಒಬ್ಬೊಬ್ಬರಿಗೆ ಚೈನ್ ಹಾಕಿದ್ರೂ ಕೂಡ ಆಗಲ್ಲ, ಒಬ್ಬೊಬ್ಬರಿಗೆ ಲೈಕ್ ಏನಾದರೂ ಒಂದು ಕತ್ತಲ್ಲಿ ಚೈನ್ ಇದ್ರೂ ಕೂಡ ಅವ್ರಿಗೆ ಬ್ಲ್ಯಾಕ್ ಆಗಿರುತ್ತೆ, ಮತ್ತು ಇಲ್ಲಿ ಹಿಂದೆನೂ ಕೂಡ ಬ್ಲ್ಯಾಕ್ ಆಗುತ್ತೆ. ಸೊ ಅದೆಲ್ಲ ಪ್ರಾಬ್ಲಮ್ ಇಂತ್ರ ನಾವು Multani Mitti ಯೂಸು ಯಾವ ರೀತಿ ಮಾಡಬೇಕು, Multani Mitti ಯಾವ ರೀತಿ ಯೂಸ್ ಮಾಡೋದ್ರಿಂದ ಪ್ರಯೋಜನಗಳಿದ್ದಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಏನಂದರೆ ಸನ್ ಟ್ಯಾನ್ ಇಂತ್ರ ರಿಮೂವ್ ಮಾಡುತ್ತೆ, ಮತ್ತು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸು, ಮತ್ತು ಓಪನ್ ಪೋರ್ಸ್ ಇರುತ್ತಲ್ವ, ಸೊ ಅದನ್ನು ಕೂಡ ಹೋಗುತ್ತೆ. ಮತ್ತು ಇದೆಲ್ಲ ಪ್ರಯೋಜನಗಳು ಇದೆ ಮುಲ್ತಾನಿ ಮಿಟ್ಟಿಯಿಂದ. ಸೊ Multani Mitti ಯೂಸ್ ಮಾಡೋದು ಡೈಲಿ ಉತ್ತಮನ ಅಂತ ಕೇಳಿದ್ರೆ, ಡೈಲಿ ಆಯಿಲಿ ಸ್ಕಿನ್ ಅವರು ಡೈಲಿ ಯೂಸ್ ಮಾಡ್ಬೋದು. ಅದೇ ರೀತಿ ಡ್ರೈ ಸ್ಕಿನ್ ಅವರು ಯೂಸ್ ಮಾಡೋಕ್ಕಾಗೋದಿಲ್ಲ, ವಾರದಲ್ಲಿ 2 ಸತಿ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಆಮೇಲೆ ಇದು ಸ್ಕಿನ್ನ ತುಂಬಾ ಗ್ಲೋ ಆಗುತ್ತೆ. ಬೇಕಂದರೆ ನೀವು ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಬೇಕಂದರೆ ನೀವು ಯೂಸ್ ಮಾಡಿ. ಇನ್ ಕೇಸ್ ಫಸ್ಟ್ ಯೂಸ್ ಮಾಡೋದಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಯಾಕಂತಂದರೆ ಇವಾಗ ನನ್ನ ಸ್ಕಿನ್ಗೆ ಅದು Multani Mitti ಯೂಸ್ ಆಗಿದೆ, ಬಟ್ ಅದೇ ರೀತಿಯೇ ಬೇರೆ ಸ್ಕಿನ್ಗೂ ಯೂಸ್ ಆಗುತ್ತೆ ಅಂತ ನಾನು ಶೋರ್ ಕೊಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರನೇ ನೀವು ಯೂಸ್ ಮಾಡೋದಕ್ಕಿಂತ ಮುಂಚೆ ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಫಸ್ಟು ಏನು ಮಾಡಬೇಕಂತಂದರೆ, ಆಯಿಲಿ ಸ್ಕಿನ್ ಅವರು ತುಂಬಾ ಪಿಂಪಲ್ಸ್ ಇರುತ್ತೆ. ಸೊ ಆಯಿಲಿ ಸ್ಕಿನ್ ಅವ್ರಿಗೆ ತುಂಬಾ ಪಿಂಪಲ್ಸ್ ಇರುತ್ತೆ, ಅದರಿಂದ ಇದು ತುಂಬಾ ಒಳ್ಳೆಯದು. ಮುಲ್ತಾನಿ ಮಿಟ್ಟಿ ಡೈಲಿನೂ ಯೂಸ್ ಮಾಡ್ಬೋದು. ಡೈಲಿ ಒಂದು ಚಿಕ್ಕದಾಗಿ ಏನು ಹಾಕಬಾರ್ದು ಅದಕ್ಕೆ, ಜಸ್ಟ್ ಮುಲ್ತಾನಿ ಮಿಟ್ಟಿನ ತಗೊಂಡ್ಬಿಟ್ಟು ಜಸ್ಟ್ ವಾಟರ್ನ ಡೈಲಿ ಯೂಸ್ ಮಾಡೋದಿದ್ರೆ ವಾಟರ್ನ ಹಾಕ್ಬಿಟ್ಟು ಯೂಸ್ ಮಾಡಿ. ಇನ್ ಕೇಸ್ ಯಾವಾಗ ವೀಕ್ಲಿ ಟ್ವೈಸ್ ಯೂಸ್ ಮಾಡ್ತೀನಿ ಅಂತಂದರೆ ಏನಾದರೂ ಲೈಕ್ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಕರ್ಡ್ ಆಗಲಿ, ಲೈಕ್ ಮಿಲ್ಕ್ ಆಗಲಿ, ರೋಸ್ ವಾಟರ್ ಆಗಲಿ, ಸೊ ಇದು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಸ್ಕಿನ್ನು ಪಿಂಪಲ್ಸ್ ಇರುತ್ತೆ ಅಲ್ವಾ, ಸ್ಕಿನ್ ಕೂಡ ಲೈಕ್ ಓಪನ್ ಆಗಿರುತ್ತೆ. ಆ ಟೈಮಲ್ಲಿ ಇದು Multani Mitti ಯೂಸ್ ಮಾಡೋದ್ರಿಂದ ಲೈಕ್ ಬ್ರೇಕ್ಔಟ್ಸ್ ಆಗಿರುತ್ತೆ ಅಲ್ವಾ, ಸೊ ಲೈಕ್ ಪಿಂಪಲ್ ಎಲ್ಲ ಒಂಥರ ಹೋಲ್ ಥರ ಆಗುತ್ತೆ ಒಬ್ಬೊಬ್ರಿಗೆ. ಸೊ ಅದು ಕೂಡ ಇದು Multani Mitti ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ, ಅದು ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಪಿಂಪಲ್ಸ್ ಕೂಡ ಇದ್ದಿರೋರು ಕೂಡ ಇದನ್ನ ಯೂಸ್ ಮಾಡೋದ್ರಿಂದ ತುಂಬಾ ಬೇಕಂದರೆ ಅದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಆಯಿಲ್ ಇರೋದು ಡ್ರೈ ಆಗ್ತಾ ಬರುತ್ತೆ, ಲೈಕ್ ಡ್ರೈ ಸ್ಕಿನ್ಗೆ ಕನ್ವರ್ಟ್ ಆಗುತ್ತೆ. ಲೈಕ್ ಈ ರೀತಿನ ಯೂಸ್ ಮಾಡೋದ್ರಿಂದ ತುಂಬಾ ಜಾಸ್ತಿ ಪಿಂಪಲ್ಸ್ ಇರೋರು ಬೇಕಂದರೆ ಇದನ್ನು ಯೂಸ್ ಮಾಡಿ ನೋಡಿ. ಒಬ್ಬೊಬ್ಬರು ಲೈಕ್ ಮೆಡಿಕಲ್ ಸ್ಟೋರಲ್ಲಿ ಕ್ರೀಮ್ನ ಕೇಳೋಕೆ ಹೋಗ್ತೀರಾ, ಡಾಕ್ಟರ್ ಹತ್ರ ಹೋಗ್ತೀರಾ. ಸೊ ಇದೆಲ್ಲ ಕ್ರೀಮ್ನ ಯೂಸ್ ಮಾಡೋದಕ್ಕಿಂತ ಇದು ಹೋಮ್ ರೆಮಿಡಿ ಯೂಸ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ಕಾಂಬಿನೇಷನ್ ಸ್ಕಿನ್ ಅವರು ಕೂಡ, ಕಾಂಬಿನೇಷನ್ ಸ್ಕಿನ್ ಅವರು ಇದು ವಾರದಲ್ಲಿ 3 ಸತಿ ಯೂಸ್ ಮಾಡಿದ್ರು ಸಾಕಾಗುತ್ತೆ. ಡ್ರೈ ಸ್ಕಿನ್ ಅವರು ವಾರದಲ್ಲಿ 1 ಸತಿ ಯೂಸ್ ಮಾಡಿದ್ರು ಸಾಕಾಗುತ್ತೆ. ಬಟ್ ನಾನು ಯೂಶುವಲ್ ಆಗಿ ಇದನ್ನು ಯಾವ ರೀತಿ ಯೂಸ್ ಮಾಡ್ತೀನಿ ಅಂತಂದರೆ, ಫಸ್ಟು ಡೈಲಿ ಫೇಸ್ ಪ್ಯಾಕ್ ಏನಾದರೂ ಹಾಕ್ತಾ ಇರ್ತೀನಿ. ಲೈಕ್ ಇಲ್ಲ ಅಂತಂದರೆ ಹೋಮ್ ರೆಮಿಡಿ, ಲೈಕ್ ನಾನು ಫೇಸ್ ವಾಶ್ ಮಾಡುವಾಗ ನಾನು ಸೋಪ್ ಯೂಸ್ ಮಾಡ್ತೀನಿ. ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ನಾ ಯಾರೆಲ್ಲ ವೀಡಿಯೋನ ಚೆಕ್ ಮಾಡಿಲ್ಲ ಅಂತಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಆ ಸೋಪ್ನ ಯೂಸ್ ಮಾಡ್ತೀನಿ. ಸಮ್ಟೈಮ್ಸ್ ಒಂಥರ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸ್ ಇರುತ್ತಲ್ವ, ಸೊ ಅದು ಬಂದುಬಿಟ್ಟು ಜಸ್ಟು ಸ್ಕ್ರಬ್ ಥರ ಮಾಡ್ತೀನಿ. ಯಾಕಂದರೆ ಅಕ್ಕಿ ಹಿಟ್ಟಲ್ಲಿ ಜಸ್ಟ್ ಒಂದು ಸ್ಕ್ರಬ್ ಮಾಡಿಕೊಂಡ್ರೆ ನನಗೆ ಈಸಿ ಆಗುತ್ತೆ ಪ್ಯಾಕ್ನ ಹಾಕೊಳ್ಳೋಕ್ಕೆ. ರೈಸ್ ಪೌಡರ್ನ 2 ಸ್ಪೂನ್ ಹಾಕ್ಕೊಂಡ್ರೆ ಮುಲ್ತಾನಿ ಮಿಟ್ಟಿನ ಜಸ್ಟ್ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿರ್ತೀನಿ. ಹಾಕ್ಕೊಂಡು ಒಂದು ಕಂಟೈನರಲ್ಲಿ ಹಾಕ್ಕೊಂಡು ಇಟ್ಕೊಳ್ತೀನಿ. ಅದನ್ನು ಯಾವಾಗಾದರೂ ನನಗೆ ಸ್ಕಿನ್ ಲೈಕ್ ಉಜ್ಕೋಬೇಕು ಅಂತಂದರೆ ಜಸ್ಟ್ ಅದನ್ನು ಜಸ್ಟ್ ಹಿಂಗೆ ರಬ್ ಮಾಡಿದರೆ ಸಾಕಾಗುತ್ತೆ.
ಎಲ್ಲ ವೈಟ್ ಹೆಡ್ಸ್ ಹೋಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಹೋಗುತ್ತೆ. ಜಾಸ್ತಿ ಎಲ್ಲರಿಗೂ ಇಲ್ಲೇ ಇರುತ್ತೆ, ನೋಡ್ಬೋದು ನೀವು, ಅಬ್ಸರ್ವ್ ಮಾಡ್ಬೋದು, ಜಾಸ್ತಿ ಇಲ್ಲೇ ಇರುತ್ತೆ ಅಲ್ವಾ. ಸೊ ಜಸ್ಟ್ ಹಿಂಗೆ ರಬ್ ಮಾಡಿದರೆ ಸಾಕಾಗುತ್ತೆ, ಅದು ಫುಲ್ ಕ್ಲಿಯರ್ ಆಗುತ್ತೆ. ಅದು ಕ್ಲಿಯರ್ ಆಗಿದ್ಮೇಲೆ ವಾರದಲ್ಲಿ 2 ಸತಿ, ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ವಾರದಲ್ಲಿ 2 ಸತಿ ಮಾತ್ರ ಯೂಸ್ ಮಾಡ್ತೀನಿ. ಮತ್ತು ಸಮ್ಟೈಮ್ಸ್ ಅದೇ ಸ್ಕ್ರಬ್ ಮಾಡ್ಕೊಳ್ತೀನಲ್ವ, ಅದರಲ್ಲೂ ಕೂಡ ಯೂಸ್ ಆಗದಂಗೆ ಆಗುತ್ತೆ. ಸೊ ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ನನಗೆ ಇದು ಹೆಲ್ಪ್ ಆಗಿದೆ. ಸಮ್ಟೈಮ್ಸ್ ಏನು ಗೊತ್ತಾ, ಪ್ರೆಗ್ನೆನ್ಸಿ ಟೈಮಲ್ಲಿ ಪಿಗ್ಮೆಂಟೇಷನ್ ಬರೋದು ತುಂಬಾ ಚಾನ್ಸಸ್ ಇರುತ್ತೆ. ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಪಿಗ್ಮೆಂಟೇಷನ್ ಬರುತ್ತೆ. ಪಿಗ್ಮೆಂಟೇಷನ್ನಿಂತ್ರನೂ ಇದು ಹೆಲ್ಪ್ ಮಾಡುತ್ತೆ. ಪಿಗ್ಮೆಂಟೇಷನ್ನು ಲೈಟ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಸನ್ ಬರ್ನಿಂದ ಹೆಲ್ಪ್ ಆಗುತ್ತೆ. ಆಮೇಲೆ ಸನ್ ಟ್ಯಾನ್, ಫುಲ್ ಟ್ಯಾನ್ ಆಗಿರುತ್ತೆ, ಹೊರಗಡೆ ಹೋಗಿರ್ತೀವಿ ಬಿಸಿಲಲ್ಲಿ, ಫುಲ್ ಟ್ಯಾನ್ ಆಗಿರುತ್ತೆ, ಹ್ಯಾಂಡ್ಸ್ ಎಲ್ಲ ಟ್ಯಾನ್ ಆಗಿರುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು. ನಂದು ಕೂಡ ಸ್ವಲ್ಪ ಇವಾಗಿನ ಮಗಳು ಇದ್ದಾಳೆ ಅಂತ ಆಚೆ ಹೋಗ್ತಾ ಇಲ್ಲ, ಸೊ ಹ್ಯಾಂಡ್ಸ್ ಕೂಡ ಟ್ಯಾನ್ ಆಗಿರುತ್ತೆ. ಆ ಟೈಮಲ್ಲೂ ಕೂಡ ನೀವು ಮುಲ್ತಾನಿ ಮಿಟ್ಟಿನ ಯೂಸ್ ಮಾಡ್ಬೋದು. ಮುಲ್ತಾನಿ ಮಿಟ್ಟಿನ ಹ್ಯಾಂಡ್ಸ್ಗೂ ಕೂಡ ಯೂಸ್ ಮಾಡ್ಬೋದು. ಜಸ್ಟ್ ವಾಟರಲ್ಲೇನಾದ್ರೂ ಮಾಡ್ಕೋಬೋದು, ಇಲ್ಲ ರೋಸ್ ವಾಟರಲ್ಲಾದ್ರೂ ಹಾಕ್ಕೊಳ್ಬೋದು. ಸನ್ ಬರ್ನಿಂತ್ರನೂ ಹೆಲ್ಪ್ ಮಾಡುತ್ತೆ. ಲೈಕ್ ಮತ್ತು ಫುಲ್ಲು ಟ್ಯಾನ್ ಆಗಿರ್ತೀವಿ ಕತ್ತೆಲ್ಲ, ಅದ್ರಲ್ಲೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಏನೆಲ್ಲ ಪ್ರಯೋಜನಗಳಿದ್ದಾವೆ ಅಂತಂದರೆ, ಸನ್ ಬರ್ನಿಂದ ಹೆಲ್ಪ್ ಮಾಡುತ್ತೆ, ಪಿಗ್ಮೆಂಟೇಷನ್ನ ಹೆಲ್ಪ್ ಮಾಡುತ್ತೆ. ಮತ್ತು Multani Mitti ಯೂಸ್ ಮಾಡೋದ್ರಿಂದ ಪಿಂಪಲ್ಸ್ಗೂ ಇದು ಹೆಲ್ಪ್ ಮಾಡುತ್ತೆ, ಆ್ಯಕ್ನಿ ಸ್ಕಿನ್ಗೂ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಇದೆಲ್ಲದ್ರಿಂದನೂ ಹೆಲ್ಪ್ ಮಾಡುತ್ತೆ. ಆಮೇಲೆ ಒಬ್ಬೊಬ್ಬರಿಗೆ ಸ್ಕಿನ್ನು ಒಂಥರ ಅವ್ರಿಗೆ ಇಷ್ಟ ಆಗಿರಲ್ಲ, ಒಬ್ಬೊಬ್ರದ್ದು ಒಂದೊಂದು ಥರ ಸ್ಕಿನ್ ಅಲ್ವಾ, ಜಸ್ಟು ಪ್ಯಾಚಸ್ ಥರ ಗುಳ್ಳೆಗಳಾಗಿರ್ತವೆ, ಅವ್ರಿಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದು ಕೂಡ ನಾನು ಎಲ್ಲದನ್ನು ಹೇಳ್ಕೊಂಡು ಬಂದೆ. ಸೊ ಇದು ಹೈಪರ್ ಪಿಗ್ಮೆಂಟೇಷನ್. ಈಗ ಪಿಗ್ಮೆಂಟೇಷನ್ ಅಂತಂದರೆ ಲೈಟಾಗಿ ಇರುತ್ತೆ. ಹೈಪರ್ ಪಿಗ್ಮೆಂಟೇಷನ್ ಅಂದರೆ ಸ್ಕಿನ್ ಮೇಲೆ ಫುಲ್ ಡಾರ್ಕ್ ಆಗಿರುತ್ತೆ. ಇಲ್ಲಿ ಕೊಟ್ಟಿರ್ತೀನಿ ನಾನು ನಿಮಗೆ ಸೈಡಲ್ಲಿ, ಫುಲ್ ಡಾರ್ಕ್ ಆಗಿರುತ್ತೆ. ಅದಕ್ಕೆ ಡೈಲಿ ಇವಾಗ ಇನ್ ಕೇಸ್ ನಿಮ್ಮದು ಡ್ರೈ ಸ್ಕಿನ್ ಇತ್ತಂತಂದರೆ ಡೈಲಿನೂ ಯೂಸ್ ಮಾಡಿ. ಜಸ್ಟ್ ಆ ಎಲ್ಲಿ ಪಿಗ್ಮೆಂಟೇಷನ್ ಇದೆ ಅನ್ನೋರು ಅದು ಅಷ್ಟಕ್ಕೆ ಮಾತ್ರನೇ ಯೂಸ್ ಮಾಡಿ. ಡೈಲಿ ಬೇಸಸ್ಸು ನಿಮಗೆ ಲೈಟ್ ಆಗ್ತಾ ಬರುತ್ತೆ. ಆಮೇಲೆ ಸನ್ ಬರ್ನ್, ಫುಲ್ ಡಾರ್ಕ್ ಆಗಿರ್ತೀವಿ, ನಮ್ಮ ಹ್ಯಾಂಡ್ಸ್ ಆಗಲಿ, ನೆಕ್ ಆಗಲಿ, ಫೇಸ್ ಆಗಲಿ ಫುಲ್ ಡಾರ್ಕ್ ಆಗಿರ್ತೀವಿ, ಅವರು ಕೂಡ ಇದನ್ನ ಡೈಲಿ ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನೈಟ್ ಟೈಮ್ ಜಸ್ಟ್ ಯೂಸ್ ಮಾಡಿಬಿಟ್ಟು ಒಂದು ಮಾಯ್ಶ್ಚರೈಸರ್ ಹಾಕ್ಕೊಂಡು ಆರಾಮಾಗಿ ಇರ್ಬೋದು. ಇವಾಗ ನೋಡ್ಬೋದು, ಲೈಕ್ ತುಂಬ ಜನ ಡೈಲಿ ಸ್ಕಿನ್ ಕೇರ್ನ ಮಾಡ್ತಾ ಇರ್ತೀವಿ. ಸೊ ಸ್ಕಿನ್ ಕೇರ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಸ್ಕಿನ್ ಏನಾದರೂ ಬೆಳ್ಳಗಾಗಬೇಕು, ಮತ್ತು ಯವ್ವನವಾಗಿ ಕಾಣಬೇಕು ಅಂತಂದರೆ ಈ ಹೋಮ್ ರೆಮಿಡಿ, ಈ ಮನೆ ಮದ್ದು ಅದ್ಭುತವಾದ ಒಂದು ರಿಸಲ್ಟ್ ಕೊಡುತ್ತೆ. ಜಸ್ಟ್ ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಇವಾಗ. ಸೊ ನಾನು ಡೈಲಿ ಬೇಸಿಸಲ್ಲಿ ಮುಲ್ತಾನಿ ಮಿಟ್ಟಿನ ಯಾವುದನ್ನು ಯೂಸ್ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಬನ್ನಿ ಇವಾಗ.
ನೋಡ್ಬೋದು, ಇದೇ ನಾನು ಫೇಸ್ ಪ್ಯಾಕ್ನ ಯೂಸ್ ಮಾಡೋದು Multani Mitti. ನೋಡ್ಬೋದು, ಆರೆಂಜ್ ಫೇಸ್ ಪ್ಯಾಕು. ಸೊ ಈ ರೀತಿ ಇರುತ್ತೆ. ಇದ್ರ ಒಳಗಡೆ ಇಲ್ಲಿ ನೋಡ್ಬೋದು, ಇದು ವಾಟರ್, ಜಸ್ಟ್ ವಾಟರ್ ಹಾಕ್ಕೊಂಡು ಯೂಸ್ ಮಾಡಿದ್ರೂ ಆಗುತ್ತೆ. ಇಲ್ಲ ಅಂತಂದರೆ ಇನ್ ಕೇಸ್ ನಮಗೆ ಯಾವ ರೀತಿ ಬೇಕೋ ಆ ರೀತಿಯೂ ಯೂಸ್ ಮಾಡ್ಬೋದು. ಬಟ್ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಒಂದು ಪ್ಯಾಕಲ್ಲಿ 1 2 3 4 5 ಇದು ಇಷ್ಟು ಪ್ಯಾಕ್ ಬರುತ್ತೆ. ಸೊ ಒಂದು ಆಲ್ಮೋಸ್ಟ್ ನಮಗೆ ಒಂದು ಪ್ಯಾಕ್ನೇ ನಮಗೆ ಅಟ್ಲೀಸ್ಟ್ 1 ಮಂತ್ ಆದರೂ ಆಗುತ್ತೆ. ಇದನ್ನು ನಾವು ಒಂದು 3 ಮಂತ್ಸ್ 4 ಮಂತ್ಸ್ ಆದರೂ ಯೂಸ್ ಮಾಡ್ತೀನಿ. ಪ್ರೈಸ್ ಕೂಡ ತೋರಿಸಿದ್ದೀನಿ, ಓನ್ಲಿ 60 ರುಪೀಸು. ಸೊ ಇದನ್ನು ಎಲ್ಲ ಯೂಸ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನಾನು ನಿಮಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಬನ್ನಿ ಇವಾಗ ನಾನು ಯಾವ ರೀತಿ ಯೂಸ್ ಮಾಡ್ತೀನಿ ಮತ್ತು ವೀಕ್ಲಿಯಲ್ಲಿ 2 ಸತಿ ಯೂಸ್ ಮಾಡ್ತೀನಲ್ಲ, ಅದನ್ನು ಯಾವ ರೀತಿ ಯೂಸ್ ಮಾಡ್ತೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಜಸ್ಟು ನಾನು ಇದ್ರ ಜೊತೆ ರೋಸ್ ವಾಟರ್ ಕೂಡ ಅಪ್ಲೈ ಮಾಡಿರ್ತೀನಿ. ನೋಡ್ಬೋದು, ಫಸ್ಟು ಈ ರೀತಿ ಚಿಕ್ಕ ಬೌಲ್ ತೊಗೊಳ್ತೀನಿ. ಇಷ್ಟು, ಇದು ದೊಡ್ಡ ಸ್ಪೂನು. ಸೊ ಇಷ್ಟೇ ಇಷ್ಟು ತೊಗೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನು ರೋಸ್ ವಾಟರ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಜಸ್ಟ್ ಈ ರೀತಿ ಮಿಕ್ಸ್ ಮಾಡ್ತೀನಿ. ನೋಡ್ಬೋದು, ಈ ರೀತಿ ಮಿಕ್ಸ್ ಕೊಟ್ಟಿದ್ದೀನಿ. ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದು ಅಪ್ಲೈ ಮಾಡಿ ತೋರಿಸ್ತೀನಿ. ನಾನು ಯಾವ ರೀತಿ ಅಪ್ಲೈ ಮಾಡ್ತೀನಿ ಅಂತ ಹೇಳ್ತೀನಿ, ವೇಟ್ ಮಾಡಿ.
ನೋಡ್ಬೋದು, ಇವಾಗ ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಅಪ್ಲೈ ಮಾಡಿಬಿಟ್ಟು ತೋರಿಸ್ತೀನಿ. ಸೊ ಬಿಫೋರ್ that ಇನ್ನೊಂದು ಸತಿ ನೋಡ್ಕೊಂಡ್ಬಿಡಿ ಯಾವ ರೀತಿ ಇದೆ. ನೋಡ್ಬೋದು, ಈ ರೀತಿ ಇದೆ. ವೀಕ್ಲಿ ಟ್ವೈಸ್ ಇದೇ ರೀತಿಯೇ ಅಪ್ಲೈ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಇದೆ. ಈ ರೀತಿ ಅಪ್ಲೈ ಮಾಡ್ತೀನಿ.
ಇದು ಫುಲ್ ಫೇಸ್ನ ಹಾಕಿಬಿಟ್ಟು ತೋರಿಸ್ತೀನಿ, ವೇಟ್ ಮಾಡಿ. ಸೊ ನೋಡ್ಬೋದು, ಈ ರೀತಿ ತಿಕ್ ಲೇಯರ್ ಆಗಿ ಹಚ್ಕೊಂಡಿದ್ದೀನಿ. ಈ ರೀತಿ ತಿಕ್ ಲೇಯರ್ ಆಗಿ ಹಚ್ಕೊಂಡಿದ್ಮೇಲೆ ಜಸ್ಟ್ ಈ ರೀತಿ ಟಿಶ್ಯೂ ಪೇಪರ್ ಇರುತ್ತಲ್ಲ, ಇದನ್ನು ಹಿಂಗೆ ಅಂಟಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಅಂಟಿಸ್ಕೊಳ್ತಾ ಇದ್ದೀನಿ. ಇದು ಫುಲ್ ಫೇಸ್ಗೆ ಅಂಟಿಸ್ಕೊಂಡು ಬರ್ತೀನಿ, ವೇಟ್ ಮಾಡಿ. ನೋಡ್ಬೋದು, ಈ ರೀತಿ ಕಾಣಿಸ್ತಾ ಇದೆ. ಇದ್ರ ಮೇಲೆ ಇನ್ನೊಂದು ತಿಕ್ ಲೇಯರ್ ಆಗಿ ಮುಲ್ತಾನಿ ಮಿಟ್ಟಿನ ಅಪ್ಲೈ ಮಾಡ್ತೀನಿ. ಸ್ವಲ್ಪ ವಾಟರ್ ಥರ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ರೋಸ್ ವಾಟರ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ಲೈಕ್ ವಾಟರ್ ಟೈಪ್ ಮಾಡ್ಕೋಬೇಕು. ಅದನ್ನು ಇನ್ನೊಂದು ಸತಿ ಅಪ್ಲೈ ಮಾಡೋದ್ರಿಂದ ಇದ್ರ ಮೇಲೆ ಅಪ್ಲೈ ಮಾಡೋದ್ರಿಂದ ಇದು ಫುಲ್ಲು ಡ್ರೈ ಆಗಿದ್ಮೇಲೆ ತಿಕ್ ಲೇಯರ್ ಆಗಿ ಬರುತ್ತೆ. ಆವಾಗ ವೈಟ್ ಹೆಡ್ಸ್ ಆಗಲಿ, ಹೇರ್ ಆಗಲಿ, ನಮ್ಮ ಫೇಸಲ್ಲಿ ಇರೋಂಥ ಹೇರ್ ಆಗಲಿ ಎಲ್ಲದನ್ನು ರಿಮೂವ್ ಆಗುತ್ತೆ. ತುಂಬಾ ಚೆನ್ನಾಗಾಗುತ್ತೆ. ಇದು ಫೇಸ್ನ ರಿಮೂವ್ ಮಾಡಿಬಿಟ್ಟು ನಾನು ನಿಮಗೆ ಈ ಕೂಡಲೇ ರಿಸಲ್ಟ್ನ ತಿಳಿಸ್ತೀನಿ. ಇದ್ರ ಮೇಲೇ ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ ತಿಕ್ ಲೇಯರ್ ಆಗಿ. ಜಸ್ಟ್ ಈ ರೀತಿ ಅಪ್ಲೈ ಮಾಡೋದ್ರಿಂದ ತಿಕ್ ಲೇಯರ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಓಪನ್ ಮಾಡಿಬಿಟ್ಟು ಇದು ಫುಲ್ ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ ರೀತಿ ಕಾಣಿಸುತ್ತೆ, ಯಾವ ರೀತಿ ನಾನು ಮಾಡ್ತೀನಿ ಅಂತ ತೋರಿಸ್ತೀನಿ. ವೆಯ್ಟ್ ಮಾಡಿ, ಇದು ಫುಲ್ ಹಾಕೊಂಡ್ಬಿಟ್ಟು ಬರ್ತೀನಿ. ನೋಡ್ಬೋದು, ಇವಾಗ ಫುಲ್ ಅಪ್ಲೈ ಮಾಡಿದ್ದೀನಿ. ಇದು ಒಂದು 10 ಮಿನಿಟ್ಸ್, 10 ಮಿನಿಟ್ಸ್ ಇಲ್ಲ 20 ಮಿನಿಟ್ಸ್ ಆದರೂ ಡ್ರೈ ಆಗಬೇಕು. ಫುಲ್ ಡ್ರೈ ಆಗೋವರೆಗೂ ಈ ಫೇಸ್ ಮೇಲೆ ಹಾಗೆ ಇರಬೇಕು. ಫುಲ್ ಡ್ರೈ ಆಗಿದ್ಮೇಲೆ ನಿಮಗೆ ತೋರಿಸ್ತೀನಿ. ಡ್ರೈ ಆಗಿದ್ಮೇಲೆ ಯಾವ ರೀತಿ ಸ್ಕಿನ್ ಲೈಕ್ ಹಿಂಗೆ ರಿಮೂವ್ ಮಾಡುವಾಗ್ಲೂ ಕೂಡ ಇದು ಸ್ವಲ್ಪ ಪೇನ್ ಆಗುತ್ತೆ. ಯಾಕಂತಂದರೆ ಹೇರ್ಸ್ ಎಲ್ಲ ರಿಮೂವ್ ಮಾಡಿಸುತ್ತೆ. ಲೈಕ್ ನೀಟಾಗಿ ಬರುತ್ತೆ ಹೇರ್ಸ್ ಎಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಬ್ಲಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲದನ್ನು ಹೋಗುತ್ತೆ ಇದರಲ್ಲಿ. ನಿಮಗೆ ತೋರಿಸ್ತೀನಿ, ವೆಯ್ಟ್ ಮಾಡಿ. ಇದು
20 minutes later.
So ನೋಡ್ಬೋದು, ಈ ರೀತಿ ಫುಲ್ ಡ್ರೈ ಆಗಿದೆ. ಜಸ್ಟ್ ಇಲ್ಲಿ ಮಾತ್ರ ಇನ್ನು ವೆಟ್ಟಿದೆ, ಜಾಸ್ತಿ ಫೇಸ್ ವಾಶ್ ಮಾಡೋಕ್ಕಾಗೋದಿಲ್ಲ ಅನ್ನೋದಕ್ಕೋಸ್ಕರ ಇಷ್ಟೇ ಸಾಕು. ಸೊ ಇವಾಗ ನೋಡ್ಬೋದು, ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ನೋಡ್ಬೋದು, ಇಲ್ಲಿ ಫುಲ್ ಹಾಕ್ಕೊಂಡಿದ್ದೀನಲ್ವ, ಈ ರೀತಿ ಓಪನ್ ಮಾಡಿದರೆ ಈ ರೀತಿ ಹಿಂಗೆ ಬಿಟ್ಕೊಂಡು ಬರುತ್ತೆ ಅಲ್ವಾ. ಸೊ ಆವಾಗ ಹೇರ್ಸ್ ಎಲ್ಲ ರಿಮೂವ್ ಆಗಿ ಬರುತ್ತೆ. ಸೊ ನಿಮಗೆ ಫೇಸ್ ವಾಶ್ ಮಾಡಿಬಿಟ್ಟು ತೋರಿಸ್ತೀನಿ. ಇಲ್ಲಿ ಕಾಣಿಸುತ್ತೆ ನೋಡಿ, ನಿಮಗೆ ಲೈಟಾಗಿ ಹೇರ್ಸ್ ಕಾಣಿಸ್ತಾ ಇದೆ. ತೋರಿಸ್ತೀನಿ ನಿಮಗೆ ನೋಡಿ, ಈ ರೀತಿ ಇದೆ, ಕಾಣಿಸ್ತಾ ಇದೆಯಲ್ಲ. ಸೊ ಈ ರೀತಿ ಹೇರ್ಸ್ ಎಲ್ಲ ರಿಮೂವ್ ಆಗಿ ಬರುತ್ತೆ ನೋಡಿ, ಈ ರೀತಿ. ಸೊ ಫುಲ್ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ, ಬನ್ನಿ ಇವಾಗ. ಸೊ ಇವಾಗ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ ಈ ರೀತಿ.
ನೋಡಿ ಇಲ್ಲಿ ಹೇಗೆ ಕಾಣಿಸ್ತಿದೆ ಅಂತ, ಎಷ್ಟು ಗ್ಲೋ ಬಂದಿದೆ ಅಂತ. ಫುಲ್ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ, ವೇಟ್ ಮಾಡಿ. ಅದು ಯಾವ ರೀತಿ ಗ್ಲೋ ಕಾಣಿಸ್ತಿದೆ ಅಂತ ಇವಾಗ ಇದು ಫುಲ್ ಹತ್ರದಲ್ಲೇ ತೋರಿಸ್ತೀನಿ, ಡ್ರೈ ಮಾಡಿಕೊಂಡು ಬನ್ನಿ ಇವಾಗ.
ಸೊ ನೋಡ್ಬೋದು ಆಫ್ಟರ್ ಫೇಸ್ ವಾಶ್ ಯಾವ ರೀತಿ ಕಾಣಿಸ್ತಿದೆ ಅಂತ, ಎಷ್ಟು ಗ್ಲೋಯಿಂಗ್ ಆಗಿದೆ, ಎಷ್ಟು ಚೆನ್ನಾಗಿದೆ ಸ್ಕಿನ್ ಅಂತ. ಇದನ್ನು ಎಲ್ಲರೂ ಯೂಸ್ ಮಾಡ್ಬೋದು. ಆಯಿಲಿ ಸ್ಕಿನ್ ಅವರು, ಡ್ರೈ ಸ್ಕಿನ್ ಅವರು, ಕಾಂಬಿನೇಷನ್ ಸ್ಕಿನ್ ಅವರು, ಮತ್ತು ಲೈಕ್ ಸ್ಕಿನ್ ಸೆನ್ಸಿಟಿವ್ ಇರುತ್ತಲ್ಲ ಅವರು ಕೂಡ ಯೂಸ್ ಮಾಡ್ಬೋದು. ಲೈಕ್ ಈ ರೀತಿ ನಾನು ಯಾವ ರೀತಿ ಮಾಡ್ತಾ ಇದ್ದೀನಲ್ವ, ಈ ರೀತಿ ವಾರದಲ್ಲಿ 2 ಸತಿ ಮಾಡಿದರೆ ಸಾಕಾಗುತ್ತೆ. ನಮ್ಮ ಫೇಸಲ್ಲಿರುವಂಥ ಹೇರು, ಚಿಕ್ಕ ಚಿಕ್ಕದು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸು ಎಲ್ಲದನ್ನು ಹೋಗುತ್ತೆ. ಸೊ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.